ಟಿಪ್ಪುನಗರ ಹಕ್ಕುಪತ್ರ ವಿತರಣೆಗೆ 5,40,000 ರೂಪಾಯಿ ಪಾವತಿಸಿದ ನಗರಸಭೆ. ಚಿಂತಾಮಣಿ: ಕೆಲ ದಿನಗಳ ಹಿಂದೆ ನಗರದ ವಿವಿಧ ಕೊಳಚೆ ಪ್ರದೇಶಗಳ ನಿವಾಸಿಗಳಿಗೆ ಮನೆಗಳ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಾಗಿದೆ. ಶೀಘ್ರದಲ್ಲೇ ನಗರದ ವಾರ್ಡ್ ನಂಬರ್ 15ರ ಟಿಪ್ಪು ನಗರದ ನಿವಾಸಿಗಳಿಗೆ ಹಕ್ಕುಪತ್ರಗಳ ವಿತರಣೆ ಮಾಡಲಿದ್ದು, ನಗರಸಭೆಯ 24.10 ಯೋಜನೆಯಡಿ ಉಳಿಕೆಯಾಗಿರುವ 5,40,000 ರೂಪಾಯಿ ಹಣ ಚೆಕ್ ಮುಖಾಂತರ ನಗರಸಭಾ ಅಧ್ಯಕ್ಷ ರೇಖಾ ಉಮೇಶ್ ಹಾಗೂ ನಗರಸಭಾ ಸದಸ್ಯರು ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ರೇಖಾ ಉಮೇಶ್ ಮಾತನಾಡಿ, ನಗರದ ವಿವಿಧ ಭಾಗಗಳಲ್ಲಿ ಸ್ಲಂ ಬೋರ್ಡಿನಿಂದ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡುತ್ತಿದ್ದು, ಎಸ್ಸಿ ಜನಾಂಗಕ್ಕೆ 1,000 ಹಾಗೂ ಸಾಮಾನ್ಯರಿಗೆ 2,000 ರೂಪಾಯಿ ಹಣ ಪಾವತಿಸಬೇಕಾಗುತ್ತದೆ. ಆದುದರಿಂದ ನಗರಸಭೆ ಸದಸ್ಯರು ಸೇರಿ ಚರ್ಚೆ ನಡೆಸಿ ಸ್ಲಂ ಬೋರ್ಡ್ಗಾಗಿ ಮೀಸಲಿಟ್ಟಿರುವ ಹಣವನ್ನು ಹಕ್ಕುಪತ್ರಗಳ ಶುಲ್ಕವನ್ನು ಪಾವತಿಸಲು ಸ್ಲಂ ಬೋರ್ಡ್ಗೆ ಹಣ ಪಾವತಿಸಿದ್ದೇವೆ ಎಂದು ಹೇಳಿದರು. ವಾರ್ಡ್ನ ನಿವಾಸಿಗಳು ಹಕ್ಕುಪತ್ರಗಳ ವಿತರಣೆಗೆ ಯಾವುದೇ ರೀತಿಯ ಹಣ ಪಾವತಿಸುವಂತಿಲ್ಲ. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ರೂಬಿಯಾ ಸುಲ್ತಾನ್, ಹರೀಶ್, ರಾಣಿಯಮ್ಮ, ಮಾಜಿ ನಗರಸಭೆ ಸದಸ್ಯರಾದ ಅಲ್ಲಬಕಾಶ್, ಮುಖಂಡರಾದ ಶೇಖ್ ಸಾದಿಕ್ ಹಾಜರಿದ್ದರು.
ಈಗಾಗಲೇ ಸ್ಲಮ್ ಬೋರ್ಡ್ ವತಿಯಿಂದ ಹಕ್ಕುಪತ್ರಗಳ ವಿತರಣೆ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಟಿಪ್ಪು ನಗರ ಸಹ ಕೂಡ ಇವತ್ತು ಚೆಕ್ಕನ್ನು ಕೊಡ್ತಾ ಇದ್ದೀವಿ. ನಗರಸಭೆ ವತಿಯಿಂದ 5,40,000 ರೂಪಾಯಿಯನ್ನ ಇವತ್ತು ಸ್ಲಮ್ ಬೋರ್ಡ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಇನ್ನೊಂದು ವಾರದಲ್ಲಿ ಅಂತ ಹೇಳಿದ್ದಾರೆ. ಇನ್ನೊಂದು ವಾರದಲ್ಲಿ ವಾರ್ಡ್ಗೆ ಹೋಗಿ ನಾವು ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಇನ್ನೂ day by day, one by one ಎಲ್ಲ ಸ್ಲಮ್ ಏರಿಯಾಗಳು ಸರ್ವೆ ಆಗ್ತಾ ಇದ್ದಂಗೆ, ಲಿಸ್ಟ್ ಬಂದಾಗಲೇ ನಮ್ಮ ನಗರಸಭೆಯಿಂದ ಹಣನ ಪಾವತಿ ಮಾಡೋದಕ್ಕೆ.
ಇನ್ನು ನಗರ
ಟಿಪ್ಪು ನಗರ, ಕೀರ್ತಿ ನಗರ, ಜೆ ಜೆ ಕಾಲೋನಿ, ತಪ್ತೇಶ್ವರ ಮತ್ತು ಅಂಬೇಡ್ಕರ್ ನಗರ ಆಗಿದೆ. ಸೊ ಐದು ಆಗಿದೆ. ಇನ್ನೂ 18 ಸ್ಲಮ್ ಡಿಕ್ಲೇರ್ಡ್ ಸ್ಲಮ್ ಇರೋದು. ಸೊ ಇನ್ನೂ 11 ಏರಿಯಾಗಳು ಇನ್ನೂ ಸರ್ವೆ ಆಗೋದು ಬಾಕಿ ಇದೆ, ಹಕ್ಕುಪತ್ರಗಳು ಕೊಡೋದು ಬಾಕಿ ಇದೆ. ಹಂತ ಹಂತವಾಗಿ ಒಂದೊಂದೇ ಆಗ್ತಾ ಇದ್ದಂಗೆ ನಗರಸಭೆ ವತಿಯಿಂದ ಕೊಡೋದಕ್ಕೆ
ಇವತ್ತು ಅಮೌಂಟ್.